ಟೂರಿಂಗ್ ಇದೆ.
ರಿಷಬ್ ಶೆಟ್ಟಿ ಸರ್ ಆಕ್ಟಿಂಗ್ ಹೇಗಿದೆ ಸರ್?
ಕನ್ನಡದಲ್ಲಿ ಈ ಥರ ಫಿಲ್ಮ್ಗಳು ಬರ್ತಾ ಇರಬೇಕು. ತುಂಬ ಪ್ರೇರಣೆ ಫಿಲ್ಮ್ ಬಂದರೆ ಸಕ್ಕತ್ತಾಗಿದೆ ಕಾಂತಾರ 2.
Thank you. Family ಪೂರ್ತಿ ಕೂತು ನೋಡ್ಬೋದಾ? ಹೀರೋಯಿನ್ ಆಕ್ಟಿಂಗ್ ಹೇಗಿದೆ ಸರ್?
ಹೀರೋಯಿನ್ ಆಕ್ಟಿಂಗ್ ಚೆನ್ನಾಗಿದೆ, ರಿಷಬ್ ಶೆಟ್ಟಿ ಆಕ್ಟಿಂಗ್ ಸೂಪರ್ ಆಗಿದೆ.
Thank you. Movie ಹೇಗಿದೆ ಸರ್?
ಮೂವಿ ತುಂಬ ಚೆನ್ನಾಗಿದೆ. ಎಕ್ಸ್ಪೀರಿಯನ್ಸ್ನ ಒಂದು ಒಳ್ಳೆ ಮೂವಿ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಒಂದು Kantara Chapter 1 ನೋಡಿ. ಕಾಂತಾರ ಫಸ್ಟಲ್ಲಿ ಹೇಗಿತ್ತು ಅದಕ್ಕಿಂತ ಒಂದು ಉತ್ತಮವಾದ ರಾಯಲ್ಟಿನ ತೋರಿಸಿದ್ದಾರೆ. ಹಾಗೆ ಒಂದು BGM ಒಂದು ಸ್ಟಾರ್ಟಿಂಗ್ 10ರಿಂದ 20 ನಿಮಿಷ ಇರ್ಬೋದು, ಆ ಒಂದು BGM ಇದೆಯಲ್ಲ, ಪ್ರತಿಯೊಂದು BGM ಕೂಡ ಪ್ರತಿಯೊಂದು ಸೀನ್ಸ್ ಕೂಡ ಒಂದು ಗೂಸ್ ಬಂಪ್ಸ್ ಕೊಡುತ್ತೆ. ರಿಷಬ್ ಶೆಟ್ಟಿ ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ರುಕ್ಮಿಣಿ ವಸಂತ್ ಅವ್ರದ್ದು ಇನ್ನೂ ತುಂಬ ನೋಡಬೇಕು. ಈಗ ನೆಕ್ಸ್ಟ್ ಫಸ್ಟ್ ಹಾಫ್ ಆಗಿದೆ, ಈಗ ಸದ್ಯಕ್ಕೆ ನೆಕ್ಸ್ಟ್ ಹಾಫ್ ಹೇಗೆ ಬರುತ್ತೆ ಅಂತ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮಾತ್ರ ಪ್ರತಿಯೊಂದು VFX ಆಗಲಿ ಅಥವಾ ಸಿನಿಮಾಟೋಗ್ರಫಿ ಆಗಲಿ ಒಂದೊಂದು ಸೀನ್ಸ್ ಕೂಡ ತುಂಬ ರೋಮಾಂಚನವಾಗಿದೆ. ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ನೋಡಬೇಕು, ತುಂಬ ಚೆನ್ನಾಗಿದೆ. ಮಾತ್ರ ಪ್ರತಿಯೊಬ್ಬರು ಥಿಯೇಟರ್ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ.